ನಮಸ್ತೆ ಎಲ್ರಿಗೂ. ನಾನು ನಿಮ್ಮನ್ನು ಒಂದು ಇಂಟ್ರೆಸ್ಟಿಂಗ್ ಪ್ಲೇಸ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಇವತ್ತು. ಅದೊಂದು ಐತಿಹಾಸಿಕ ಸ್ಥಳ, ಧಾರ್ಮಿಕ ಸ್ಥಳ. ನಾನಿವತ್ತು ನಿಮಗೆ ತುಂಬ ಕತೆಗಳನ್ನ ಹೇಳ್ತಾ ಇದ್ದೀನಿ. ಅದೊಂದು ಕೋಟೆಯ ಕತೆ, ರಾಜರ ಕತೆ, ಆಳಿದವರ ಕತೆ, ಅಳಿದವರ ಕತೆ. ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿ ಇವತ್ತು ಈ ಒಂದು ಪದ್ಧತಿ ಆಚರಣೆಯಲ್ಲಿ ಇದೆಯಾ ಅಂತ ನಮಗೆ ಒಂದು ಆಶ್ಚರ್ಯ, ಅಸಹ್ಯ ಆಗುವಂಥ ಒಂದು ಪದ್ಧತಿಯ ಬಗ್ಗೆ ನಾನು ಇವತ್ತು ಹೇಳ್ತಾ ಇದ್ದೀನಿ. ಅದೊಂದು ಅನಿಷ್ಟ ಆಚರಣೆ ಇದೆಯಂತೆ ಅಲ್ಲಿ, ಅದ್ರ ಬಗ್ಗೆ ಕೂಡ ನಾನು ಇವತ್ತು ಹೇಳ್ತಾ ಇದ್ದೀನಿ. ಒಂದು ಸಣ್ಣ ಮಾಹಿತಿ, ಸಂಕ್ಷಿಪ್ತ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ ನಿಮಗೆ. ಎಸ್, ನಾವು ಹೋಗ್ತಾ ಇರೋದು ದಾವಣಗೆರೆ ಜಿಲ್ಲೆ ಹರಪನಹಳ್ಳಿ ತಾಲೂಕು ಉಚ್ಚಂಗಿದುರ್ಗ, ತುಂಗಭದ್ರಾ ನದಿ ತೀರದ ಒಂದು ಗ್ರಾಮ. ಈ ಉಚ್ಚಂಗಿದುರ್ಗ ಒಂದು ಐತಿಹಾಸಿಕ ಕ್ಷೇತ್ರ. ಇಲ್ಲಿ ಒಂದು ದುರ್ಗಮವಾದ ಕೋಟೆ ಇದೆ. ಹನ್ನೊಂದು ಹನ್ನೆರಡನೇ ಶತಮಾನದಲ್ಲಿ ಪಾಂಡ್ಯ ಮನೆ ಮನೆತನದವರು ಇದನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ತಾಯಿದ್ರು. ಉಚ್ಚಂಗಿ ಪಾಂಡ್ಯರು ಕಲ್ಯಾಣಿ ಚಾಳುಕ್ಯರ ಅಧೀನರಾಗಿ ವೈಭವದಿಂದ ರಾಜ್ಯ ಆಳಿದ್ರು ಅಂತ ಇತಿಹಾಸದಲ್ಲಿದೆ. ಈ ಕೋಟೆಯನ್ನು ಪಾಂಡ್ಯರೇ ನಿರ್ಮಿಸಿದ್ರು. ಅವರಲ್ಲಿ ಪ್ರಮುಖರಾಗಿ ಇರುವಕೇಲ ಪಾಂಡ್ಯ, ವೀರಪಾಂಡ್ಯ, ವಿಜಯಪಾಂಡ್ಯ ಇದ್ರು ಅಂತ ಇತಿಹಾಸದಲ್ಲಿದೆ. ಪಾಂಡ್ಯರ ನಂತರ ಹೊಯ್ಸಳರು ಈ ಒಂದು ಕೋಟೆಯನ್ನು ವಶಪಡಿಸಿಕೊಂಡ್ರು. ನಂತರ ವಿಜಯನಗರ ಸಾಮ್ರಾಜ್ಯ, ನಂತರ ಮುಸ್ಲ್ ಮುಸ್ಲಿಮರು, ಬಹಮನಿ ಸುಲ್ತಾನರು, ನಂತರ ಹಿಂದೂ ಪಾಳ್ಯಗಾರರು, ಚಿತ್ರದುರ್ಗ ನಾಯಕರು ಈ ಕೋಟೆಯನ್ನು ಆಳ್ವಿಕೆ ನಡೆಸಿದ್ರು ಅಂತ ಹೆ ಇತಿಹಾಸ ಹೇಳುತ್ತೆ. ಈ ಉಚ್ಚಂಗಿದುರ್ಗದ ಯಲ್ಲಮ್ಮ ದೇವಿ ಚಿತ್ರದುರ್ಗದ ಮದಕರಿ ನಾಯಕರ ಒಂದು ಆರಾಧ್ಯ ದೈವವಾಗಿತ್ತು. ಅಲ್ಲೂ ಕೂಡ ಉಚ್ಚಂಗಿ ಯಲ್ಲಮ್ಮ ಉಚ್ಚಂಗಿ ಯಲ್ಲಮ್ಮ ದೇವಸ್ಥಾನ ಇದೆ. ಅವರು ಯಾವುದೇ ಯುದ್ಧಗಳಿಗೆ ಹೋದರೂ ಆ ಉಚ್ಚಂಗಿ ಯಲ್ಲಮ್ಮನಿಗೆ ಮೊದಲು ಬೇಡಿಕೊಂಡು ಪೂಜೆಗಳನ್ನ ಸಲ್ಲಿಸಿಯೇ ಮುಂದಿನ ತಯಾರಿಗಳನ್ನ ಮಾಡ್ಕೊಳ್ತಾ ಇದ್ರು, ಯುದ್ಧದ ಯುದ್ಧಕ್ಕೆ ಹೊರಡ್ತಾ ಇದ್ರು ಅಂತ ನಾವು ಅನೇಕ ಕಡೆ ಓದಿದ್ದೀವಿ. ನಾವಿವಾಗ ಅರ್ಧ ಗುಡ್ಡದವರೆಗೂ ಕಾರಲ್ಲಿ ಬಂದು ಅರ್ಧ ಗುಡ್ಡದಿಂದ ಹತ್ತುತ್ತಾ ಇದ್ದೀವಿ. ಈ ಕೋಟೆ ಶುರುವಾಗೋದು ಕೆಳಗಡೆಯಿಂದ, ಗುಡ್ಡದ ಕೆಳಗಿಂದನೇ ಕೋಟೆ ಶುರುವಾಗತ್ತೆ. ಆದರೆ ನಾವು ಕೋಟೆ ಹತ್ತಕ್ಕೆ ನಮ್ಮ ತಾಯಿಯವ್ರ ಕೈಯಿಂದ ಆಗಲ್ಲ, ಅಮ್ಮನ ಕೈಯಿಂದ ಆಗಲ್ಲ ಅನ್ನೋ ಕಾರಣಕ್ಕೆ ಅರ್ಧ ಗುಡ್ಡದವರೆಗೂ ಕಾರಲ್ಲಿ ಬಂದು ಅರ್ಧ ಗುಡ್ಡದ ನಂತರ ಕಾಲ್ನಡಿಗೆಯಲ್ಲಿ ಗುಡ್ಡನ ಹತ್ತುತ್ತಾ ಇದ್ದೀವಿ. ಚಿತ್ರದುರ್ಗದಲ್ಲಿ ಮದಕರಿ ನಾಯಕರು ಹೈದರಾಲಿಯ ಜೊತೆ ಯುದ್ಧದಲ್ಲಿ ಸಾಯದೆ ಹೋಗಿದ್ದಿದ್ರೆ ಈ ಒಂದು ಉಚ್ಚಂಗಿದುರ್ಗ ಚಿತ್ರದುರ್ಗದ ಕೋಟೆಯಷ್ಟೇ ಅಥವಾ ಅದಕ್ಕಿಂತಲೂ ಹೆಚ್ಚು ಅಭಿವೃದ್ಧಿಯನ್ನು ಸಾಧಿಸ್ತಿತ್ತು ಅಂತ ಅನಿಸುತ್ತೆ. ನಾನು ಎಲ್ಲೋ ಒಂದು ಕಡೆ ಓದಿದೆ, ಮದಕರಿ ನಾಯಕರು ಅಲ್ಲಿ ಹೈದರಾಲಿಯ ಪದೇ ಪದೇ ದಾಳಿಗಳಿಂದಾಗಿ ಬೇಸತ್ತು ತನ್ನ ರಾಜಧಾನಿಯನ್ನು ಉಚ್ಚಂಗಿ ದುರ್ಗಕ್ಕೆ ಸ್ಥಳಾಂತರಿಸಬೇಕು ಅಂತಲೂ ಕೂಡ ಇದ್ದರು ಅಂತ ಎಲ್ಲೋ ಒಂದು ಕಡೆ ಓದಿರೋ ನೆನಪು ನನಗೆ. ಚಿತ್ರದುರ್ಗದ ನಾಯಕರಿಗೂ ಮತ್ತು ಉಚ್ಚಂಗಿದುರ್ಗದ ಪಾಳೆಗಾರಿಗೂ ವೈವಾಹಿಕ ಸಂಬಂಧಗಳು ಏರ್ಪಟ್ಟಿತ್ತು ಅಂತ ಕೂಡ ಇತಿಹಾಸದಲ್ಲಿ ಹೇಳಲಾಗಿದೆ. ಈ ಕೋಟೆಯನ್ನು ಹೊಯ್ಸಳರ ವಿಷ್ಣುವರ್ಧನ ಕೂಡ ಗೆದ್ದು ಸ್ವಲ್ಪ ಕಾಲ ಆಳ್ವಿಕೆ ನಡೆಸಿದ ಅಂತ ಇತಿಹಾಸ ಹೇಳುತ್ತೆ. ವಿಷ್ಣುವರ್ಧನ ನಂತರ ವಿಜಯನಗರ ಸಾಮ್ರಾಜ್ಯದವರು ಈ ಕೋಟೆಯನ್ನು ಕೆಲ ಕಾಲ ಆಳ್ವಿಕೆ ನಡೆಸಿದ್ರು. ಆದರೆ ಅವರು ನೇರವಾಗಿ ಆಳ್ವಿಕೆ ನಡೆಸಲಿಲ್ಲ. ಇದನ್ನು ಪಾಳೆಗಾರರಿಗೆ, ನಾಯಕರಿಗೆ, ನಾಯಕ ವಂಶಸ್ಥರಿಗೆ ಇದನ್ನು ಕೋಟೆಯನ್ನು ಆಳ್ವಿಕೆ ಮಾಡಲಿಕ್ಕೆ ಬಿಟ್ಕೊಟ್ರು. ಅದರಲ್ಲಿ ಹನುಮಣ್ಣ ನಾಯಕ ಮತ್ತು ತಿಮ್ಮಣ್ಣ ನಾಯಕ ಪ್ರಮುಖರಾದವರು. ತಿಮ್ಮಣ್ಣ ನಾಯಕ ಮಹಾನ್ ಧೈರ್ಯಶಾಲಿಯಾಗಿದ್ದ. ತಿಮ್ಮಣ್ಣ ನಾಯಕ ಶತ್ರು ಶಿಬಿರಕ್ಕೆ ನುಗ್ಗಿ ಜನರಲ್ ಅವರ ಕುದುರೆಯನ್ನು ಸವಾರಿ ಮಾಡಿದ ಅಂತ ಹೇಳಲಾಗಿದೆ. ಅದಕ್ಕೋಸ್ಕರ ವಿಜಯನಗರ ಚ ಚಕ್ರವರ್ತಿಯಿಂದ ಅವನಿಗೆ ಗೌರವ ಮನ್ನಣೆ ಸಿಕ್ಕಿತ್ತು ಅಂತ ಹೇಳಲಾಗಿದೆ. ಗುಲ್ ಗುಲ್ಬರ್ಗ ಸುಲ್ತಾನರ ವಿರುದ್ಧ ಸೈನ್ಯವನ್ನು ಮುನ್ನಡೆಸಲು ಅವನನ್ನು ಕೇಳ್ಕೊಳ್ಳಲಾಗಿತ್ತು. ಬಹುಮನಿ ಸುಲ್ತಾನರನ್ನು ಸೋಲಿಸುವಲ್ಲಿ ಕೂಡ ತಿಮ್ಮಣ್ಣ ನಾಯಕ ಯಶಸ್ವಿಯಾದ. ಹಾಗಾಗಿ ಅವರ ಸಾಧನೆಯನ್ನು ಗುರುತಿಸಿ ಉಚ್ಚಂಗಿದುರ್ಗದ ಉಸ್ತುವಾರಿಯನ್ನ ನೀಡಲಾಯಿತು. ಆದರೆ ವಿಜಯನಗರದ ವೇಷೆಯನ್ನು ಅಪಹರಿಸಿ ಚಕ್ರವರ್ತಿಯ ಕೋಪವನ್ನು ಕೆರಳಿಸ್ತಾನೆ. ಹಾಗಾಗಿ ಚಕ್ರವರ್ತಿಗೆ ಹೆದರಿ ಅವನು ಮಾಯಕೊಂಡಕ್ಕೆ, ನಂತರ ಗುಂಟೂರಿನ ಕಾಡುಗಳಿಗೆ ನುಗ್ಗಿ ತಪ್ಪಿಸ್ಕೊಳ್ತಾನೆ. ಅಂತಿಮವಾಗಿ ರಂಗಪಟ್ಟಣದಲ್ಲಿ ಚಕ್ರವರ್ತಿಯ ಪಡೆಗೆ ಶರಣಾಗುವಂತೆ ಒತ್ತಾಯಿಸಲ್ಪಡ್ತಾನೆ. ಅವನ ದೇಶದ್ರೋಹಕ್ಕಾಗಿ ಚಿತ್ರದುರ್ಗ ಕೋಟೆಯಲ್ಲಿ ಅವನನ್ನು ಬಂಧಿಸಲಾಗುತ್ತೆ. ಈ ತಿಮ್ಮಣ್ಣ ನಾಯಕ ಅವರ ಮಗ ಓಬಣ್ಣ ನಾಯಕ ಚಿತ್ರದುರ್ಗದಲ್ಲಿ ಸಿಂಹಾಸನದಲ್ಲಿ ಅಧಿಕಾರಕ್ಕೆ ಬರ್ತಾನೆ. ಸಾವಿರದ ಐನೂರ ಅರವತ್ತೈದರಲ್ಲಿ ವಿಜಯನಗರ ಸಾಮ್ರಾಜ್ಯದ ಪತನದ ನಂತರ ಅವನು ಮದಕರಿ ನಾಯಕ ಎಂಬ ಬಿರುದನ್ನು ಪಡಿತಾನೆ. ಅವನು ಚಿತ್ರದುರ್ಗವನ್ನು ಒಂದು ಸ್ವತಂತ್ರ ರಾಜ್ಯ ಅಂತ ಘೋಷಿಸ್ಕೊಳ್ತಾನೆ. ಜಗತ್ ಪ್ರಸಿದ್ಧ ಕಲ್ಲಿನ ಕೋಟೆಯನ್ನು ನಿರ್ಮಿಸ್ತಾನೆ. ಆದರೆ ಇಲ್ಲಿ ಅವನಿಗೆ ನೆಮ್ಮದಿಯಾಗಿ ರಾಜ್ಯ ಆಳಲಿಕ್ಕೆ ಮರಾಠರು ಮತ್ತು ಹೈದರಾಲಿ ಬಿಡಲಿಲ್ಲ. ಚಿತ್ರದುರ್ಗದ ಕೋಟೆ ಯಾವಾಗಲೂ ಮರಾಠರು ಮತ್ತು ಹೈದರಾಲಿ ನಡುವೆ ಒಂದು ಸ್ಯಾಂಡ್ವಿಚ್ ಥರ ಆಗ್ಬಿಟ್ಟಿತ್ತು. ನಿರಂತರವಾಗಿ ಯುದ್ಧಗಳನ್ನು ಮಾಡಲೇಬೇಕಾಗಿತ್ತು ಮದಕರಿ ನಾಯಕರು. ತನ್ನ ರಾಜ್ಯವನ್ನು ರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಮರಾಠರ ಜೊತೆ ಸ್ನೇಹವನ್ನು ಸಂಪಾದಿಸಿ ಅವರಿಗೆ ಕೆಲವೊಂದು ಕೋಟೆಗಳನ್ನು ಗೆಲ್ಲುವಲ್ಲಿ ಸಹಕರಿಸ್ತಾನೆ ಮದಕರಿ ನಾಯಕರು. ಹಾಗೆ ಹೈದರಾಲಿಗೂ ಕೂಡ ಕೆಲವೊಂದು ಕೋಟೆಗಳನ್ನು ಗೆದ್ದುಕೊಟ್ಟು ಅವನ ಸ್ನೇಹವನ್ನು ಕೂಡ ಸಂಪಾದಿಸಿ ಅವನ ಶತ್ರುತ್ವವನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಮದಕರಿ ನಾಯಕ ನೋಡ್ತಾನೆ. ಮರಾಠರಿಗೆ ಸಹಕಾರ ಮಾಡಿದ್ದಕ್ಕಾಗಿ ಮರಾಠರು ಮದಕರಿ ನಾಯಕರನ್ನು ಯಾವತ್ತೂ ಸ್ನೇಹಿತರಂತೆ ನೋಡಿದ್ರು, ಯಾವತ್ತೂ ಅವರಿಗೆ ದ್ರೋಹ ಬಗಿಲಿಲ್ಲ. ಆದರೆ ಹೈದರಾಲಿ ಮದಕರಿ ನಾಯಕರಿಂದ ಎಷ್ಟೇ ಸಹಾಯ ತಗೊಂಡ್ರೂ ಕೂಡ, ಉಪಕಾರ ತಗೊಂಡ್ರೂ ಕೂಡ ಅದರ ಸ್ಮರಣೆ ಮಾಡದೆ ಮದಕರಿ ನಾಯಕರ ಬೆನ್ನಿಗೆ ಇರುವಂಥ ಕೆಲಸವನ್ನು ಮಾಡಿದರು. ಉಚ್ಚಂಗಿದುರ್ಗದಲ್ಲಿ ಶುರುವಾದ ರಾಜರ ಕಥೆಗಳು ಚಿತ್ರದುರ್ಗದಲ್ಲಿ ಕೊನೆಯಾಗತ್ತೆ. ಇಲ್ಲಿ ಕಾಣಿಸ್ತಾ ಇರೋದು ಒಂದು ಬೋರ್ಡ್, ಸೂಚನಾ ಫಲಕ ಹಾಕಿದ್ದಾರೆ. ಮೌಢ್ಯ ಪ್ರತಿಬಂಧಕ ಕಾಯ್ದೆ ಅನ್ವಯ ಬೆತ್ತಲೆ ಸೇವೆ, ಅರಬೆತ್ತಲೆ ಸೇವೆ ಮತ್ತು ಸಿಡಿ ಆಚರಣೆಗಳನ್ನು ನಿಷೇಧಿಸಲಾಗಿದೆ. ಕರ್ನಾಟಕ ದೇವದಾಸಿ ಸಮರ್ಪಣಾ ನಿಷೇಧ ಕಾಯ್ದೆ ಇದನ್ನು ಉಲ್ಲಂಘಿಸಿದ್ರೆ ಹತ್ತು ಸಾವಿರ ದಂಡ, ಎರಡು ವರ್ಷ ಜೈಲು ಶಿಕ್ಷೆ ಅಂತ ಒಂದು ಬೋರ್ಡ್ ಹಾಕಿದ್ದಾರೆ.
ದೇವದಾಸಿ ಪದ್ಧತಿ ಈಗಲೂ
ಜೀವಂತವಾಗಿದೆ ಅಂತ ಹೇಳಲಾಗತ್ತೆ.
ಹಾಗಾಗಿ ಅಲ್ಲಿ ಒಂದು ಬೋರ್ಡ್ ಕೂಡ ಹಾಕಿದ್ದಾರೆ, ಅಂದರೆ ಮುತ್ತು ಕಟ್ಟಿಸ್ಕೊಳ್ಳೋದು ಅಂತ ಏನು ಹೇಳ್ತೀವಿ ನಾವು, ಆ ಮುತ್ತು ಕಟ್ಟಿ ಅವರನ್ನು ದೇವದಾಸಿಯನ್ನಾಗಿ ಮಾಡ್ತಿದ್ರು ಅಂತ. ಹಾಗಾಗಿ ಇಲ್ಲಿ
ದೇವದಾಸಿ ಪದ್ಧತಿ ನಿರ್ಮೂಲನ ಮಾಡಲಿಕ್ಕೆ
ಪ್ರತಿ ಹುಣ್ಣಿಮೆಯಂದು ಪೊಲೀಸ್ ಬಿಗಿ ಪೊಲೀಸ್ ಬಂದೋಬಸ್ತ್ ಇರುತ್ತೆ ಇಲ್ಲಿ.
ದೇವದಾಸಿ ಪದ್ಧತಿ ಅಂದರೆ ಒಂದು ಹೆಣ್ಣಿಗೆ ಮುತ್ತು ಕಟ್ಟಿ ಅವಳನ್ನು ದೇವರಿಗೆ ಸಮರ್ಪಿಸೋದು ಅಂತ. ಆದರೆ ಪ್ರಾಚೀನ ಭಾರತದಲ್ಲಿ ದೇವದಾಸಿ ಅಂದರೆ ದೇವಾಲಯಗಳಲ್ಲಿ ದೇವರುಗಳಿಗೆ ವಿಭಿನ್ನ ರೀತಿಯ ಸೇವೆಯನ್ನು ಮಾಡಲು ಅರ್ಪಿಸಲಾಗಿರುವ ಯುವತಿಯರನ್ನು ದೇವದಾಸಿ ಅಂತ ಕರೆಯಲಾಗುತ್ತಿತ್ತು. ಆದರೆ ಕಾಲಾನಂತರ ದೇವದಾಸಿ ಪದ್ಧತಿ ವಿವಿಧ ರೂಪಗಳನ್ನು ತಳ್ಕೊಂಡು ವೇಶ್ಯಾವಾಟಿಕೆಯಾಗಿ ಬದಲಾಯಿತು ಸಂಪೂರ್ಣವಾಗಿ. ಈ ಪದ್ಧತಿಯಿಂದ ಹೆಣ್ಣು ಮಕ್ಕಳ ಶೋಷಣೆ ಪ್ರಾರಂಭ ಆಯಿತು. ತಮ್ಮ ಕುಟುಂಬದವರೇ ಈ ರೀತಿ ಒಂದು ದೇವದಾಸಿಯನ್ನಾಗಿ ಮಾಡಿ ಅವರ ಶೋಷಣೆಗೆ ಕಾರಣ ಆದರು. ಆ ಮಕ್ ಆ ಹೆಣ್ಣು ಮಕ್ಕಳ ಜೀವನ ಹಾಳಾಗಲಿಕ್ಕೆ ಕಾರಣ ಆದರು. ಹಾಗಾಗಿ ಈ ಕಾಯ್ದೆಯನ್ನು ನಿಷೇಧ ಮಾಡಬೇಕಂತ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲೇ ಒಂದು ಕಾನೂನನ್ನು ತರಲಾಯಿತು. ದೇವದಾಸಿ ಪದ್ಧತಿ ಇನ್ನೂ ಆಚರಣೆಯಲ್ಲಿ ಇದೆ, ಜೀವಂತವಾಗಿದೆ ಅನ್ನೋದಾದರೆ ಯಾವ ಭಾಗಗಳಲ್ಲಿ ಜೀವಂತವಾಗಿದೆ, ಮತ್ತು ಈ ಮುತ್ತು ಕಟ್ಟಿಸ್ಕೊಳ್ಳೋದಂದರೆ ಏನು, ಅದನ್ನು ಯಾರ್ಯಾರು ಕಟ್ಟಿಸ್ಕೊತಾರೆ, ಕಟ್ಟಿಸ್ಕೊಂಡ್ರೆ ಅದರದ್ದು ಆಚರಣೆಗಳು ಏನು ತದನಂತರ ಅನ್ನೋದನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ವಿವರವಾಗಿ ನಾನು ಅಂಕಿಅಂಶ ಸಮೇತ ನಾನು ವಿವರಿಸ್ತೀನಿ. ಇವಾಗ ಮನೆ ದೇವರು ದರ್ಶನ ಮಾಡೋ ಸಮಯ ಆಯಿತು. ಈ ದೇವಸ್ಥಾನ ಮುಜರಾಯಿ ಇಲಾಖೆಗೆ ಸೇರಿದ್ರಿಂದ ಒಳಗಡೆ ಕ್ಯಾಮ್ರಾ, ಫೋಟೋ ಯಾವುದೂ ಅಲೋ ಇರಲಿಲ್ಲ, ನಿಷೇಧಿಸಲಾಗಿತ್ತು.
ನಾಲ್ಕು ದುಡ್ಡು ಕೊಡೋದು ವಿಡಿಯೋ ಮಾಡ್ತಾಯಿಲ್ಲ. ಅಜ್ಜ, ಏನು ಹೆಸರು ನಿಂದು? ಯಾವೂರು? ಹಾಂ, ಇಲ್ಲೇ ಇರೋದಾ? ರಾತ್ರಿ ಮನೆಗೆ ಹೋಗ್ತೀಯಾ? ಹ್ಞೂ.
ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ.